ಹೈಟೆಕ್ 5109 ಮೆಕ್ಕೆಜೋಳ ಕಂಪನಿಯವರ ಕಡೆಯಿಂದ ಅತ್ಯುತ್ತಮ ಇಳುವರಿ ತೆಗೆದ ಕನಕಾಪುರದ ರೈತನಿಗೆ ಸನ್ಮಾನ ಕಾರ್ಯಕ್ರಮ. ಹಾವೇರಿ ತಾಲೂಕು ಕನಕಾಪುರ ಗ್ರಾಮದ ರೈತ ಅಜ್ಜಪ್ಪ ಮಲ್ಲಪ್ಪ ತಳವಾರ್ ಅವರ ತೋಟದಲ್ಲಿ ಏರ್ಪಡಿಸಿದ್ದ ಹೈಟೆಕ್ 5109 ಬೆಳೆ ಕ್ಷೇತ್ರೋತ್ಸವ ಅತ್ಯುತ್ತಮ ಇಳುವರಿ ತೆಗೆದ ರೈತ ಅಜ್ಜಪ್ಪ ಮಲ್ಲಪ್ಪ ತಳವಾರ್, ಮಾಲತೇಶ ಮಲ್ಲಪ್ಪ ತಳವಾರ್ ಅವರು ಹೊಸ ಆವಿಷ್ಕಾರ, ಹೊಸ ಪದ್ಧತಿಗಳು, ಹೊಸ ತಂತ್ರಗಳಿಗೆ, ಹೊಸ ಜ್ಞಾನಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡು ಸ್ವಪರಿಶ್ರಮದಲ್ಲಿ ಹೆಚ್ಚಿನ ಇಳುವರಿ ಮೆಕ್ಕೆಜೋಳವನ್ನ ಬೆಳೆದಿದ್ದಾರೆ. ಇಂತಹ ರೈತರನ್ನ ಗುರುತಿಸಿ ಸನ್ಮಾನಿಸುತ್ತಿರುವುದು ಶ್ಲಾಘನೀಯ. ನಿರಂತರ ಮಳೆಯಿಂದಾಗಿ ಮೆಕ್ಕೆಜೋಳದ ಗಿಡಗಳು ಬಿದ್ದು ಹೋಗುವುದರಿಂದ ರೈತರಿಗೆ ಭಾರಿ ನಷ್ಟವಾಗುತ್ತದೆ. ಆದರೆ ಹೈಟೆಕ್ 5109 ಬಿತ್ತನೆ ಬೀಜವು ಎಲ್ಲ ಪ್ರತಿರೋಧಕಗಳನ್ನು ತಡೆಯುತ್ತದೆ ಎಂದು ರೈತರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಊರಿನ ರೈತರು ಹಾಗೂ ಯುವಕರು ಮತ್ತು ಹೈಟೆಕ್ 5109 ಕಂಪನಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ರೈತರು ಹಾಕಿದಾರ ಭೂಮಿಗೆ ಬೀಜನ, ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಮತ್ತೊಬ್ಬ ರೈತರಿಗೆ?
ಈಗ ರೈತರಿಗೆ ಹೈಟೆಕ್ ಕಂಪ್ನಿ ಅಂದ್ರೆ 5109 ತಳಿ ಒಳ್ಳೆ ಈ ವರ್ಷಿನ ಮಳೆಗಾಲಕ್ಕೆ ಒಳ್ಳೆ ಇದು ಐತಿ, ಇಳುವರಿನೂ ಚೆನ್ನಾಗೈತಿ, ಬೆಳೆನೂ ಚೆನ್ನಾಗಿ ಕಾಣ್ತೈತಿ, ರೋಗ ನಿರೋಧಕ ಶಕ್ತಿ ಐತಿ. ಆದ್ರೆ ನನ್ನ ಹೆಸರು ಬಸನಗೌಡ ಗುಡ್ಡನಗೌಡ ಬಸನಗೌಡರು, ಹಾವೇರಿ ತಾಲೂಕು ಕನಕಾಪುರ ಗ್ರಾಮದವರು. ಒಳ್ಳೆ ಚೆನ್ನಾಗೈತಿ ಬೆಳೆ ಈ ಸಲ 5109 ಹೈಟೆಕ್ ಒಳ್ಳೆ ಇದು ಐತಿ.
ರೈತರಿಗೆ ಏನು ಹೇಳಕ್,
ಆಮೇಲೆ ತುದಿ ತನಕನೂ ಕಾಳು ಕಟ್ತೈತಿ. ಆಮೇಲೆ ರೌದಿ ತುದಿ ತನಕನೂ ಹೊರಗೆ ಕಾಳು ಬರಲ್ಲ, ಫಂಗಸ್ ಆಗಲ್ಲ, ಒಳ್ಳೆ ರೋಗ ನಿರೋಧಕ ಶಕ್ತಿ ಐತಿ ಹೇಳಕ್ಕೆ ಇಷ್ಟಪಡ್ತೇನೆ.
ಹಿಂದಿನ ಬೆಳೆಗೂ ಈ ಬೆಳೆಗೂ ಏನು ಡಿಫ್ರೆನ್ಸ್ ಕಾಣಕತ್ತೈತಿ ನಿಮ್ಗೆ?
ಅಲ್ಲ, ಹಿಂದೆ ಬೆಳೆಯೋದು ಸ್ವಲ್ಪ ಭಾಳ ಇದು ಐತ್ರಿ, ಕೀಟ ಬಾಧೆ ಜಾಸ್ತಿ ಐತ್ರಿ ಹಿಂದಿನ ತಳಿ ರೀ. ಆದರೆ ಇದನ್ನ ಹಾಕೋದು ಎರಡನೇ ವರ್ಷ ನಾವು ಮಾಡಕ್ಕೆ ಹೈಟೆಕ್ 5109 ರೀ. ಅದು ಚೆನ್ನಾಗಿಲ್ಲ ರೀ. ಹೋದ ಸಲ ಭಾರಿ ಒಳ್ಳೆ ಇಳುವರಿ ಬಂತು ರೀ. ಈ ಸರಿ ಅದನ್ನ ಹಾಕಿದೇವೆ ರೀ. ಈ ಸರಿ ಮತ್ತು ಹೈಟೆಕ್ ಕಂಪ್ನಿಯವ್ರು ನಮ್ಮೆಲ್ಲ ಮತ್ತು ಫಂಕ್ಷನ್ ಅಂದಾರೆ ಅವ್ರು ಎಲ್ಲ ಬಂದು ರೈತರು ಒಂದು ನೂರಾರು ಜನ ಬಂದು ಎಲ್ಲ ನೋಡ್ಕೊಂಡು ಹೋಗ್ಯಾರ. ಅಡ್ಡಿ ಇಲ್ಲ, ಪರವಾಗಿಲ್ಲ. ಮುಂದೆ ಇದು ಬೆಳೆ ಬೆಳೆಯೋಕೆ ಒಳ್ಳೆ ಚಲೋ ಚಲೋ ಇಳುವರಿ ಐತಿ.
ಈ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಈ ಬೆಳೆ ಬಗ್ಗೆ ನಿಮ್ಗೆ?
ರೈತರು ಏನಿಲ್ಲ, ಇದನ್ನ ಹಾಕಕ್ಕೆ ಅಡ್ಡಿ ಪರವಾಗಿಲ್ಲ ಅಂತ. ಯಾಕೆ ಒಳ್ಳೆ ತಳಿ ಐತಿ, ತುದಿ ತನಕ ಕಾಳಾಕತಿ, ಮತ್ತು ತುದಿ ಮತ್ತು ತುದಿನ ಮುಚ್ತೈತಿ, ತುದಿ ಒಳಗೆ ಫಂಗಸ್ ಆಗೋ ಚಾನ್ಸ್ ಇಲ್ಲ, ಪೂರಾ ಕವರ್ ಆಕೈತಿ ಎಲ್ಲ ಸಿಟ್ಟಿ. ಪರವಾಗಿಲ್ಲ ರೀ, ಅದು ಅಡ್ಡಿ ಇಲ್ಲ ರೈತ ಬೆಳೆಯಕ್ಕೆ. ನಮ್ಮ ಮಾಲ್ತೇಶ್ ಮಲ್ಲಪ್ಪ ತಳವಾರ್, ಸೆಕೆಂಡ್ ಕನಕಾಪುರ ತಾಲೂಕು.